ನಮಸ್ಕಾರ. ಅರಗ ಲಕ್ಷ್ಮಣರಾವ್ ಅಂತ ಹೇಳಿ ಒಬ್ಬ ನವೋದಯ ಪೂರ್ವದ ಸಾಹಿತಿ ಇದ್ದಾರೆ. ಅವರ ಕಾವ್ಯನಾಮ ಹೊಯ್ಸಳ ಅಂತ. ಅವರು ಸಾಮಾನ್ಯವಾಗಿ ಸಾಹಿತ್ಯ ಚರಿತ್ರೆಯಲ್ಲಿ ಹೊಯ್ಸಳ ಅಂತಲೇ ಕರೆಯಲಾಗುತ್ತೆ. ಅವರ ಹುಟ್ಟಿದ ದಿನದ ಪ್ರಕಾರ ತಿರುಶ್ರೀಧರ ಅವರು ಬರೆದಿರುವಂಥ ಲೇಖನ. ಹೊಯ್ಸಳ ಎಂಬ ಕಾವ್ಯನಾಮದಿಂದ ಮಕ್ಕಳ ಸಾಹಿತಿ ಎಂದೇ ಪ್ರಖ್ಯಾತರಾದವರು ಅರಗ ಲಕ್ಷ್ಮಣರಾಯರು. ಲಕ್ಷ್ಮಣರಾಯರು ಸಾವಿರದ ಎಂಟುನೂರ ತೊಂಬತ್ತ್ಮೂರರ ಮೇ ಏಳರಂದು ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರದಲ್ಲಿ ಜನಿಸಿದರು. ಅವರ ತಂದೆ ಸುಬ್ಬಣ್ಣನವರು ಮತ್ತು ತಾಯಿ ಸುಬ್ಬಮ್ಮನವರು. ಚೆನ್ನಾಗಿದೆ, ಸುಬ್ಬಣ್ಣ ಸುಬ್ಬಮ್ಮ ಅಂತ ತಂದೆ ತಾಯಿ ಹೆಸರು. ಲಕ್ಷ್ಮಣರಾಯರ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲಾಭ್ಯಾಸ ನರಸಿಂಹರಾಜಪುರದಲ್ಲಿ ನೆರವೇರಿತು. ಅವರ ಪ್ರೌಢಶಾಲಾ ವ್ಯಾಸಂಗ ಮೈಸೂರಿನಲ್ಲಿ ನಡೆಯಿತು. ಅನಿಬೆಸೆಂಟರು ಮದನಪಲ್ಲಿಯಲ್ಲಿ ಸ್ಥಾಪಿಸಿದ್ದ ನ್ಯಾಷನಲ್ ಕಾಲೇಜಿನಿಂದ ಬಿ ಎ ಪದವಿ ಪಡೆದರು. ಕಾಲೇಜಿನಲ್ಲಿದ್ದಾಗಲೇ ಅನಿಬೆಸೆಂಟ್, ಸಿ ಎಫ್ ಆಂಡ್ರೂಸ್ ಮತ್ತು ಕಸಿನ್ಸ್, ಇದು ಕುವೆಂಪು ಅವರ ಮೇಷ್ಟ್ರು ಕೂಡ, ಅವರುಗಳ ಪ್ರಭಾವಕ್ಕೊಳಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದ್ದರಿಂದ ವಿದ್ಯಾಭ್ಯಾಸಕ್ಕೆ ತಡೆಯುಂಟಾಯಿತು. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಶಾಂತಿನಿಕೇತನಕ್ಕೆ ತೆರಳಿ ಸುಮಾರು ಎರಡು ವರ್ಷಗಳ ಕಾಲವಿದ್ದು ಬಂದ ನಂತರ ಇವರ ಬದುಕಿನ ರೀತಿಯೇ ಬದಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಚನ್ನಪಟ್ಟಣದ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿ ನೇಮಕಗೊಂಡು ವಿವಿಧ ಎಡೆಗಳಲ್ಲಿ ನಿವೃತ್ತರಾಗುವವರೆಗೂ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದ ಲಕ್ಷ್ಮಣರಾಯರಿಗೆ ಅಧ್ಯಾಪಕ ವೃತ್ತಿ ಬಹಳ ತೃಪ್ತಿ ತಂದುಕೊಟ್ಟ ವೃತ್ತಿಯಾಗಿತ್ತು. ನಿವೃತ್ತಿಯ ನಂತರ ಬೆಂಗಳೂರು ಆಕಾಶವಾಣಿಯಲ್ಲಿ ಮಕ್ಕಳ ಕಾರ್ಯಕ್ರಮ ನಿರ್ವಾಹಕರಾಗಿ ಕೆಲಕಾಲ ನಿರ್ವಹ ಕಾರ್ಯನಿರ್ವಹಿಸಿದ ಅವರು ಪ್ರಜಾವಾಣಿ ಪತ್ರಿಕೆಯ ಬಾಲಭಾರತಿ ಮಕ್ಕಳ ವಿಭಾಗವನ್ನು ಕೆಲಕಾಲ ನಡೆಸಿದರು. ಮಕ್ಕಳು ಹಾಡಿ ನಲಿಯುವಂತಹ ಅನೇಕ ಪದ್ಯಗಳನ್ನು ರಚಿಸಿದ ಲಕ್ಷ್ಮಣರಾಯರು ಪ್ರಧಾನವಾಗಿ ಮಕ್ಕಳ ಕವಿ ಎನಿಸಿಕೊಂಡವರು. ಮಕ್ಕಳಿಗಾಗಿಯೇ ನೂರಾರು ಪದ್ಯಗಳು, ಸುಮಾರು ಮೂವತ್ತೈದು ಕತೆಗಳು ಮತ್ತು ಐದು ನಾಟಕಗಳನ್ನು ಅವರು ರಚಿಸಿದರು. ತಿರುಗಾಮೃಗ ಎಂಬ ಇವರ ಚೊಚ್ಚಲ ಪದ್ಯ ಕವಿತೆ ಪ್ರಬುದ್ಧ ಕರ್ನಾಟಕ ಪತ್ರಿಕೆಯಲ್ಲಿ ಪ್ರಕಟಗೊಂಡಿತು. ಏಳುವ ಹೊತ್ತು ಇವರ ಮೊದಲ ಕವನ ಸಂಕಲನ. ನಂತರ ಬಂದ ಸಂಕಲನ ಕಂಕಣ ಅಂತ. ಇವರ ಆಯ್ದ ಪದ್ಯಗಳ ಸಂಕಲನ ಬಂದ ಬಂದ ಸಂತಮ್ಮಣ್ಣ, ಸಣ್ಣ ತಮ್ಮಣ್ಣ ಅಂತೀವಲ್ಲ, ಅದನ್ನು ಸಂತಮ್ಮಣ್ಣ ಅಂತಾರೆ. ಕಂಕಣ ಸಂಕಲನದಲ್ಲಿರುವ ಕಾಂಪೌಂಡ್ ಬಂಗಲಿ ಕಂಕಮ್ಮಂಗೆ ಮೂಚೆ ಬಂದಿತ್ತು ಇವರ ಪ್ರಸಿದ್ಧ ಕಥನ ಕವನ. ಮೂಚೆ ಅಂದರೆ ಮೂರ್ಛೆ, ಕಂಕಮ್ಮ ಅಂದರೆ ಕನಕಮ್ಮ ಅಂತ. ಇದನ್ನು ಇವರು ಹಲವಾರು ಕಾರ್ಯಕ್ರಮಗಳ ನಡುವಿನ ಬಿಡುವಿನ ಸಮಯಗಳಲ್ಲಿ ಅಭಿನಯಪೂರ್ವಕವಾಗಿ ಹಾಡಿ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದರು. ಮಗುವಿನ ಕೂಗು, ಚಂದಮಾಮ, ಕೋಲು ಕುದುರೆ, ಕೋಗಿಲೆ ಮುಂತಾದವು ಅವರ ಇತರ ಕವನ ಸಂಕಲನಗಳು.
ಸಂತಮ್ಮಣ್ಣ, ಚಂದಮಾಮ, ಒಂದು ಎರಡು ಮೂರು, ಕೋಲು ಕುದುರೆ, ತಟ್ಟು ಚಪ್ಪಾಳೆ ಪುಟ್ಟ ಮಗು, ನಂಗೊತ್ತಿಲ್ಲಪ್ಪ ಮುಂತಾದವು ಹೊಯ್ಸಳರ ಜನಪ್ರಿಯ ಮಕ್ಕಳ ಪದ್ಯಗಳು. ತಾವು ರಚಿಸಿದ್ದಷ್ಟೇ ಅಲ್ಲದೆ ಇತರ ಉತ್ತಮ ಶಿಶು ಸಾಹಿತ್ಯವನ್ನು ಆರಿಸಿ ಮಕ್ಕಳಿಗಾಗಿ ಒದಗಿಸಿದ್ದರು. ಫಕೀರ್ ಮಹಮ್ಮದ್ ಕಟ್ಪಾಡಿ ಅವರು ಈ ತಟ್ಟು ಚಪ್ಪಾಳೆ ಪುಟ್ಟ ಮಗು ಅನ್ನೋದನ್ನೇ ಅವರ ಸಂಕಲನಕ್ಕೂ ಇಟ್ಟಿದ್ದಾರೆ. ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಇವ್ರಿಗಲ್ಲ, ಕ ಫಕೀರ್ ಮೊಹಮ್ಮದ್ ಕಟ್ಪಾಡಿಗೆ ಹೆಸರು ಇವ್ರ ಪದ್ಯದ್ದು. ಹೊಯ್ಸಳರು ರಚಿಸಿದ ಮಕ್ಕಳ ಕಥೆಗಳು ಹೂವಿನ ಹಾಸಿಗೆ, ಪುಟ್ಟರಸು, ಪಟಾಕಿ, ಅನ್ಬು ಬಾಟ, ಅದಕ್ಕೆ ಆ ಹೆಸರು, ಆನೆ ಇರುವೆ, ಗಂಟೆ ಗೋಪುರ, ಕೈದಿಗಳ ಕಷ್ಟ, ಪುಟ್ಟ ತಮ್ಮ ಯಾರು, ಪೋರಿ, ಬದುಕುವ ಮಂತ್ರ, ನಿಶ್ಚಲ ದಾಸ, ಅಭ್ಯಂಕು, ವೀರಕುಮಾರ, ಮಸೀದಿಯನ್ನು ಎಲ್ಲಿ ಕಟ್ಟಿದರು, ಶುಭಾಂಗ, ಬೋರ ನೆಟ್ಟ ಮೂಲಂಗಿ, ರಾಜನ ಬುದ್ಧಿವಂತಿಕೆ ಮುಂತಾದವುಗಳು. ಆ ಕಾಲದಲ್ಲಿ ಹೊಯ್ಸಳರ ಮಕ್ಕಳ ಕತೆಗಳಿಗಾಗಿ ಮಕ್ಕಳಲ್ಲದೆ ದೊಡ್ಡವರೂ ಕಾಯುತ್ತಿದ್ದುದು ವಿಶೇಷ. ಹೊಯ್ಸಳರು ದೊಡ್ಡವರಿಗಾಗಿ ಬರೆದ ಕೃತಿಗಳೆಂದರೆ ಕಂಚಿನ ಕನ್ನಡಿ, ಕಂಕಣ ದಿನ ಕಂಕಣ, ಇಲ್ಲೂ ಒಂದು ಕಂಕಣ ಬರುತ್ತೆ, ದಿನಾರಿ, ಹಾಡಿನ ಚಿಲುಮೆ, ಪರಿಷತ್ತಿನ ಲಾವಣಿ, ಗೆಲುವು ಗುರಾಣಿ ಮುಂತಾದವುಗಳು. ಹೊಯ್ಸಳರು ಮಗು, ಪ್ರಸಾದ, ವಾತಾಪಿ, ಚಂದ್ರಹಾಸ, ಅಗಲಿದ ಮಗಳು, ಮಳ್ಳ ಎಂಬ ಐದು ನಾಟಕಗಳನ್ನು ಮಕ್ಕಳಿಗಾಗಿ ರಚಿಸಿದ್ದಾರೆ. ಜಗತ್ತಿನ ಮೊದಲ ಕತೆ ಈಜಿಪ್ಟಿನ ಅನ್ಬು ಬಾಟ, ಅದು ಅಲ್ಲಿಂದ ಅನುವಾದ. ಠಾಕೂರರ ರವೀಂದ್ರನಾಥ್ ಟ್ಯಾಗೂರ್ದು ವಸಂತ ಅದು, ಆಮೇಲೆ ನೆಹರೂರವರ ಮಗಳಿಗೆ ತಂದೆಯ ಓಲೆಗಳು ಮುಂತಾದವು ಇವರ ಮುಖ್ಯ ಅನುವಾದಗಳು. ಹೊಯ್ಸಳರು ಮಕ್ಕಳಿಗಾಗಿಯೇ ಕನಕ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರಾದರೂ ಸಾಕಷ್ಟು ಚಂದಾದಾರರು ದೊರೆಯದೆ ಹಣಕಾಸಿನ ತೊಂದರೆಯಿಂದಾಗಿ ಪ್ರಕಟಣೆಯನ್ನು ನಿಲ್ಲಿಸಬೇಕಾಯಿತು. ಮಕ್ಕಳ ಸಾಹಿತ್ಯಕ್ಕೆ ಒಂದು ಹೊಸ ಆಯಾಮವನ್ನು ತಂದುಕೊಟ್ಟ ಅಗ್ಗಳಿಕೆಯ ಹೊಯ್ಸಳರು ಸ್ವಯಂ ತಮ್ಮ ಹೆಸರಿಗಾಗಿ ಹಂಬಲಿಸಿದವರೇ ಅಲ್ಲ, ಜೀವಿತಾವಧಿಯಲ್ಲಿ ಬಹಳಷ್ಟು ಬರೆದು ಹಿರಿಕಿರಿಯರ ಅಪಾರ ಮೆಚ್ಚುಗೆಗೆ ಪಾತ್ರರಾಗಿದ್ದ ಅರಗ ಲಕ್ಷ್ಮಣರಾಯರು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಕ್ಟೋಬರ್ ಹತ್ತರಂದು ಈ ಲೋಕವನ್ನಗಲಿದರು. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಂದರೆ ತುಂಬ ಹಿಂದೆ. ಆದ್ದರಿಂದ ಅವರು ಹೊಯ್ಸಳ ಅನ್ನುವ ಹೆಸರಿನಿಂದಲೇ ಪ್ರಸಿದ್ಧರು. ಹೀಗಾಗಿ ಇವರ ಒಂದು ಚಿತ್ರ ಕೂಡ ಇಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡೆ. ಎಲ್ಲೆಲ್ಲೋ ನಾವೇನೇನು ಇದು ಕೂಡ ಅಷ್ಟೇ ವಿಷಯ ಇದೆ, ಸರ್ಚ್ ಮಾಡಿದ್ರೂ ಕೂಡ ಒಂದು ಕವಿತೆ ಹುಡುಕ್ಬಿಡೋಣ ಅಂತ ಹೇಳಿ ನಾನು ತುಂಬ ಕಷ್ಟಪಟ್ಟೆ. ಇಷ್ಟೊಂದು ಕವಿತೆ ಹೇಳ್ತಾರಲ್ಲ, ಹೊಯಿಸಳ ಅಂತ ಬರೀತಾರೆ. ಜಾನಪದಕ್ಕೆ ಬಗ್ಗೆ ಹೇಳ್ತಾರೆ.
ಹೊಯ್ಸಳ ಅಂತಿದ್ದಾಗೆ ಹೊಯ್ಸಳ ವಿಷ್ಣುವರ್ಧನಿಗೆ ಹೋಗ್ಬಿಡ್ತಾ ಇದೆ. ಹೊಯ್ಸಳ ವಾಸ್ತುಶಿಲ್ಪ ವಿಕಿಪೀಡಿಯಾ. ಓಹೋ, ಅದೇ ಇದನ್ನೇ ನಾನು ಹೇಳಬೇಕಂತಿದ್ದೆ. ಗೂಗಲಲ್ಲಿ ಹೊಯ್ಸಳ ಅನ್ನೋ ಹೆಸರಿನ ಒಬ್ಬರು ಇದ್ದರು ಅಂತಲೇ ಗೊತ್ತಿಲ್ಲ ಗೂಗಲ್ಗೆ. ಎಷ್ಟು ಚೆನ್ನಾಗಿದೆ ನೋಡಿ. ಅರಗ ಲಕ್ಷ್ಮಣರಾಯರು ಅಂತ ಬರೆದೆ, ಅದಕ್ಕೂ ಕೂಡ ಸಿಗಲಿಲ್ಲ. ಆಮೇಲೆ ಅವರದ್ದು ಒಂದು ಕವಿತೆ ಸಿಕ್ಕರೆ ಓದೋಣವೇ ಅಂತ ಹೇಳಿ ಅಂದ್ಕೊಂಡ್ರೆ ಅದು ಸಿಗಲಿಲ್ಲ. ಅರಗ ಲಕ್ಷ್ಮಣರಾಯ ಸಂಸ್ಕೃತ ಸಲ್ಲಾಪ ತಿರುಗಿ ಅಂತೂ ಒಂದು ಫೋಟೋ ಸಿಕ್ತಪ್ಪ ನಮಗೂ ಹುಡುಕಾಡಿದ್ದಕ್ಕೆ. ಬ್ಲರ್ ಆಗುತ್ತಲ್ಲ. ಇಲ್ಲೇನಿದೆ ಬುಕ್ ಬ್ರಹ್ಮದಲ್ಲಿ? ತಿರುಗಾ ಮುರುಘಾ ಇವ್ರ ಚೊಚ್ಚಲ್ ಪದ್ಯ, ಏಳುವ ಹೊತ್ತು ಪ್ರಥಮ ಕವನ ಸಂಕಲನ, ಕಂಕಣ ಆಯ್ದ ಪದ್ಯಗಳ ಸಂಕಲನ, ಬಂದ ಬಂದ ಸಂತಮ್ಮಣ್ಣ. ಜಿ ಸಿದ್ಧಲಿಂಗಯ್ಯನವರು ಒಂದು ಲೇಖನ ಬರೆದಿದ್ದಾರೆ ಬಂದ ಬಂದ ಸಂತಮ್ಮಣ್ಣ ಬಗ್ಗೆ. ಹೊಯ್ಸಳ ಎಂಬುದು ಅರಗ ಲಕ್ಷ್ಮಣರಾಯ ಕಾವ್ಯನಾಮವಾಗಿದೆ. ಶ್ರೀಯುತರು ನರಸಿಂಹರಾಜಪುರದಲ್ಲಿ ಜನಿಸಿದರು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ತಂದೆ ಸುಬ್ಬಯ್ಯ, ತಾಯಿ ಸುಬ್ಬಮ್ಮ, ಅದೇ ಗೊತ್ತಲ್ಲ. ಇಷ್ಟೇ ವಿವರ ಸಿಗುತ್ತೆ. ಮತ್ತು ಯಾವುದೋ ಒಂದು ಊರೆಲ್ಲಿದೆ, ಅರಗ ಅನ್ನೋ ಊರೆಲ್ಲಿದೆ ಅನ್ನೋ ಮ್ಯಾಪ್ ಕೊಟ್ಬಿಟ್ಟಿದ್ದಾರೆ. ಮ್ಯಾಪ್ ಇದು ಮ್ಯಾಪು ಹೊರಟೋಯ್ತು. ಹ್ಞೂ, ಬೇಡ ಅಂತ ಮ್ಯಾಪ್ ಬರಲ್ಲ, ಮ್ಯಾಪ್ ಬರಲ್ಲ. ಹೌದು, ಮ್ಯಾಪ್ ಫೋಟೋ ಇದೆಲ್ಲ ಬರೋ ಹಾಗಿಲ್ಲ. ಇಷ್ಟೇ ವಿವರ ಸಿಗುತ್ತೆ ಇದರಲ್ಲಿ. ಅದಕ್ಕಾಗಿ ನಾನು ಇದು ಯಾವುದೋ ಒಂದು ಲೇಖನ ಜನ್ಮ ದಿನಾಂಕಕ್ಕಾಗಿ ಇವರು ತಿರು ಶ್ರೀಧರ ಅವರು ಬರೆದಂಥ ಲೇಖನವನ್ನು ಆಧರಿಸಿ ತುಂಬ ದಿವಸದಿಂದ ಹುಡುಕ್ತಾ ಇದ್ದೆ. ಹೊಯ್ಸಳ ಅವ್ರ ಬಗ್ಗೆ ಏನಾದ್ರು ಸಿಕ್ಕಿದೆ, ಎಲ್ಲೂ ಏನೂ ಸಿಗ್ತಿಲ್ವಲ್ಲ ಅಂತ. ಅತ್ಯಂತ ಕಡಿಮೆ ವಿಷಯ, ಆದರೆ ಮಕ್ಕಳ ಕವಿ ಎನ್ನುವಷ್ಟು ನಮ್ಗೆ ಗೊತ್ತಾಯಿತು. ಅವರ ಒಂದು ಕವಿತೆ ಕೂಡ ನಮಗೆ ಹೇಳಲಿಕ್ಕೆ, ನೋಡಲಿಕ್ಕೆ, ಕೇಳಲಿಕ್ಕೆ ನನಗೆ ಸಿಗಲಿಲ್ಲ.